ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವ ತರುಣರಿರ ಎದ್ದೇಳಿ ಅನ್ನುವ ಪದ್ಯದ ಸಾರಾಂಶವನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇ ಪ್ಯಾರವನ್ನ ನೋಡೋಣ. ಹೋಗುತ್ತಿದೆ ಹಳೆ ಕಾಲ, ಹೊಸ ಕಾಲ ಬರುತ್ತಲಿದೆ. ಬರುತ್ತಲಿದೆ ಹೊಸ ದೃಷ್ಟಿ, ಹೊಸ ಬಯಕೆಗಳು. ಹೋಗುತ್ತಿದೆ ಹಳೆ ಬಾಳು, ಹೊಸ ಬಾಳು ಬರುತ್ತಲಿದೆ. ಬರುತ್ತಲಿದೆ ಕುದಿಗೊಂಡು ತರುಣರೆದೆಗಳಲ್ಲಿ ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಕೇಳಿ. ಸ್ನೇಹಿತರೆ, ಮೊದಲನೇ ಪ್ಯಾರದಲ್ಲಿ ಅವರು ಹೇಳ್ತಾರೆ, ಹೋಗ್ತಾ ಇದೆ ಹಳೆಯ ಕಾಲ, ಹೊಸ ಕಾಲ ಬರ್ತಾ ಇದೆ, ಬರ್ತಲಿದೆ ಹೊಸ ಹೊಸದಾದಂತಹ ದೃಷ್ಟಿಕೋನಗಳು, ಬಯಕೆಗಳು. ಹಾಗಾಗಿ ಹೋಗ್ತಿದೆ ಹಳೆಯ ಬಾಳು, ಹೊಸ ಬಾಳು ಬರ್ತಾ ಇದೆ, ಬರ್ತಾ ಇದೆ ಹೊಸ ಕುದಿಗೊಂಡು ತರುಣರ ಎದೆಗಳಲ್ಲಿ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಕಾಲದ ಬದಲಾವಣೆಯ ಸೂಚಕವನ್ನ ಇಲ್ಲಿ ತಿಳಿಸ್ತಾ ಹೋಗ್ತಾರೆ. ಅಂದರೆ ತರುಣರ ದೇಶ ಭಾರತ, ಹಾಗಾಗಿ ತರುಣರನ್ನ ಜಾಗೃತಿ ಮೂಡಿಸುವ ಸಲುವಾಗಿ ಈ ಪದ್ಯದಲ್ಲಿ ಪ್ರಾರಂಭದಲ್ಲಿ ಅವರು ಹೊಸದು ಬರ್ತಾ ಇದೆ, ಹಳೆದು ಹೋಗ್ತಾ ಇದೆ, ನಾವುಗಳು ಆ ವಿಚಾರಕ್ಕೆ ಜಾಗೃತರಾಗಬೇಕಾದ್ರೆ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕು, ಎಚ್ಚರಗೊಳ್ಳಬೇಕು ಅಂತ ಇಲ್ಲಿ ಪ್ರಾರಂಭದಲ್ಲಿ ಕುವೆಂಪು ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಎರಡನೇ ಪ್ಯಾರವನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಬೀಸುತ್ತಿದೆ ಪಶ್ಚಿಮದ ರಸಪೂರ್ಣ ಹೊಸಗಾಳಿ, ಭಾರತದ ಒಣಗು ಬಾಳ್ಮರ ವನಲುಗಾಡಿ. ಉದುರುತ್ತಿದೆ ಮುದಿಕಡ್ಡಿ ತರಗು ಅಣ್ಣೆಲೆಗಳೆಲ್ಲ, ನಲಿಯುತ್ತಿವೆ ನಳನಳಿಸಿ ಹೊಸ ಚಿಗುರು ಮೂಡಿ, ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ನೋಡಿ. ಇಲ್ಲಿ ಬೀಸ್ತಾ ಇದೆ ಪಶ್ಚಿಮದ ರಸಪೂರ್ಣವಾದ ಹೊಸಗಾಳಿ. ಅಂದರೆ ಪಾಶ್ಚಿಮಾತ್ಯದ ಕೆಲವು ವಿಚಾರಗಳು ನಮ್ಮ ಕಡೆಗೆ ಹರಿದು ಬರ್ತಾ ಇದೆ. ಅದರ ಜೊತೆಗೆ ಭಾರತದ ಒಣಗು ಬಾಳ್ಮರವನಲು ಗಾಡಿ, ಭಾರತದಲ್ಲಿದ್ದಂಥ ಕೆಲವು ವಿಚಾರಗಳು ಕೂಡ ಇಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಉದುರುತ್ತಿದೆ ಮುದಿಕಡ್ಡಿ ತರಗು ಅಣ್ಣೆಲೆಗಳೆಲ್ಲ. ಇಲ್ಲಿ ಇದ್ದಂತಹ ಸಾಂಪ್ರದಾಯಿಕವಾಗಿ ಕೆಲವು ಏನು ಅಸ ಯಾವುದೇ ಒಂದು ಸರಿಯಾದಂತಹ ದಿಕ್ಕು ಇಲ್ಲದೆ ಇರುವಂಥ ಕೆಲವು ವಿಚಾರಗಳು ಇಲ್ಲಿ ನಶಿಸಿ ಹೋಗ್ತಾ ಒಂದು ಸ್ಪಷ್ಟತೆಯ ಕಡೆಗೆ ಹೋಗ್ತಾ ಇದ್ದೇವೆ ಅಂತ ಅನ್ನುವ ವಿಚಾರವನ್ನ ಇಲ್ಲಿ ಕುವೆಂಪು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಲಿಯುತ್ತಿವೆ ನಳನಳಿಸಿ ಹೊಸ ಚಿಗುರು ಮೂಡಿ, ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ನೋಡಿ. ಹಾಗಾಗಿ ನಾವೆಲ್ಲರೂ ಕೂಡ ಜಾಗೃತರಾಗಬೇಕು ಅಂತ ಇಲ್ಲಿ ಎರಡನೇ ಪ್ಯಾರದಲ್ಲಿ ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮೂರನೇ ಪ್ಯಾರದಲ್ಲಿ ಅವರು ಏನು ಹೇಳ್ತಾರೆ ನೋಡಿ. ಮೊನ್ನೆ ಮೊನ್ನೆಯವರೆಗೆ ಪಶ್ಚಿಮದ ಒಲಗೇರಿ, ಇಂದು ನಂದನವಾಗಿ ನಗುತ್ತಲಿದೆ ರಷ್ಯಾ. ಗರ್ಜಿಸಲು ತೊಡಗಿಹುದು ಕೇಸರಂಗಳ ಕೆದರಿ, ಇದುವರೆಗೆ ಮಲಗು ನಿದ್ರಿಸುತ್ತಿದ್ದ ಏಷ್ಯಾ. ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಕೇಳಿ.
ಮೊನ್ನೆ ಮೊನ್ನೆಯವರೆಗೆ ಪಶ್ಚಿಮದ ಒಲಗೇರಿ, ಅಂದರೆ ಮೊನ್ನೆ ಮೊನ್ನೆಯವರೆಗೆ ಒಂದು ರೀತಿ ಕೆಟ್ಟ ವಿಚಾರಗಳೇ ತುಂಬಿಕೊಂಡಿದ್ದಂತಹ ಆ ಪಾಶ್ಚಿಮಾತ್ಯದ ನಾಡಿನಲ್ಲಿ ಇಂದು ನಂದನವಾಗಿ ನಗುತ್ತಲಿದೆ ರಷ್ಯಾ. ರಷ್ಯಾ ದೇಶ ಇಂದು ಬದಲಾವಣೆಯ ಕಡೆಗೆ ಸಾಗ್ತಾ ಇದೆ, ಅಭಿವೃದ್ಧಿಯ ಕಡೆಗೆ ಸಾಗ್ತಾ ಇದೆ ಅನ್ನುವ ವಿಚಾರವನ್ನು ಹೇಳ್ತಾ, ಗರ್ಜಿಸಲು ತೊಡಗಿಹುದು ಕೇಸರಂಗಳ ಕೆದರಿ. ಅದು ಗರ್ಜನೆಯನ್ನ ಮಾಡ್ತಾ ಇದೆ, ತನಗಿದ್ದಂಥ ಸವಾಲುಗಳನ್ನು ಮೀರಿ ಅದು ನಿಂತ್ಕೊಂಡಿದೆ. ಇದುವರೆಗೆ ಮಲಗಿ ನಿದ್ರಿಸುತ್ತಿದ್ದಂತಹ ಏಷ್ಯಾ ಖಂಡದ ಹಲವು ರಾಷ್ಟ್ರಗಳು ಜಾಗೃತವಾಗಿದೆ, ಹಾಗಾಗಿ ನೀವು ಎದ್ದೇಳಿ ಅಂತ ಮೂರನೇ ಪ್ಯಾರದಲ್ಲಿ ಪುಟ್ಟಪ್ಪನವರು ಹೇಳ್ತಾ ಹೋಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ನಾಲ್ಕನೇ ಪ್ಯಾರದಲ್ಲಿ ಕುವೆಂಪು ಏನ್ ಹೇಳ್ತಾರೆ ನೋಡಿ. ಹಳೆ ಮತದ ಕೊಳೆಯೆಲ್ಲ ಹೊಸ ಮತಿಯ ಒಳೆಯಲ್ಲಿ ಕೊಚ್ಚಿ ಹೋಗಲಿ, ಬರಲಿ ವಿಜ್ಞಾನ ಬುದ್ಧಿ, ವೇದ ಪ್ರಮಾಣತೆಯ ಮರುಮರೀಚಿಕೆಯಲ್ಲಿ ನೀರರಸಿ ಕೆಡದಿರಲಿ ಸ್ವಾತಂತ್ರ್ಯ ಸಿದ್ಧಿ, ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಬಾಳಿ. ನೋಡಿ, ಅಲ್ಲಿ ಅವ್ರು ಹೇಳ್ತಾರೆ, ಹಳೆ ಮತಗಳು ಎಲ್ಲ ಏನಿತ್ತಲ್ಲ ನಮ್ಮಲ್ಲಿ, ಅಂತಹ ಹಳೆಯ ಮತಗಳಲ್ಲಿ ಇದ್ಕೊ ಇದ್ದಂಥ ಕೆಲವು ಕೊಳೆಯೆಲ್ಲ ಕೂಡ ಇವತ್ತು ಹೊಸಮತಿಯ ಹೊಳೆಯಲ್ಲಿ ಕೊಚ್ಚು ಹೋಗ್ತಾ ಇದೆ. ಆ ಹಳೆ ಮತದಲ್ಲಿದ್ದಂತಹ ಕೆಲವು ಏನು ಮೂಢನಂಬಿಕೆಗಳಿತ್ತು, ಅದರಲ್ಲಿ ಯಾವುದೇ ಒಂದು ಅರ್ಥ ಇಲ್ಲದೆ ಇರುವ ಆಚರಣೆಗಳಿತ್ತು, ಅದೆಲ್ಲ ಕೊಚ್ಕೊಂಡು ಹೋಗ್ತಾ ಇದೆ. ಸೈಂಟಿಫಿಕ್ ಆಗಿ ಥಿಂಕ್ ಮಾಡುವಂತಹ ಸಮಯ ಬಂದಿದೆ. ಬರಲಿ ವಿಜ್ಞಾನ ಬುದ್ಧಿ ಅಂದರೆ ಸೈಂಟಿಫಿಕ್ ಆಗಿ ನಾವುಗಳು ಥಿಂಕ್ ಮಾಡಬೇಕಾಗಿದೆ. ವೇದ ಪ್ರಮಾಣತೆಯ ಮರುಮರೀಚಿಕೆಯಲ್ಲಿ, ಆ ವೇದ ಪ್ರಮಾಣತೆಯ ಮರುಮರೀಚಿಕೆಯಲ್ಲಿ ಅಂದರೆ ಯಾವುದೋ ಸಾಂಪ್ರದಾಯಿಕ ವಿಚಾರವನ್ನೇ ಇಟ್ಕೊಂಡು ಅದನ್ನೇ ನಾವು ಅದಕ್ಕೆ ಕಟ್ಟು ಬಿದ್ದಿರುವಂಥದ್ದು ದಾಟಿಕೊಂಡು ನೀರರಸಿ ಕೆಡದಿರಲಿ ಸ್ವಾತಂತ್ರ್ಯ ಸಿದ್ಧಿ. ಯಾವುದೋ ವಿಚಾರಗಳು ನಮ್ಮನ್ನು ದೇಶವನ್ನು ಡೈವರ್ಟ್ ಮಾಡಿ ಮತ್ತೆ ಆ ಸ್ವಾತಂತ್ರ್ಯದ ಒಂದು ಮಹತ್ವವನ್ನು ಕಳೆದುಕೊಳ್ಳದೆ ಇರೋ ರೀತಿಯಲ್ಲಿ ನಾವು ಎದ್ದೇಳಬೇಕಾಗಿದೆ, ಜಾಗೃತರಾಗಬೇಕಾಗಿದೆ, ಆಗ ಆ ರೀತಿ ನಾವು ಬಾಳಬೇಕಾಗಿದೆ ಅನ್ನುವುದನ್ನು ಇಲ್ಲಿ ಕುವೆಂಪು ನಾಲ್ಕನೇ ಪ್ಯಾರದಲ್ಲಿ ಹೇಳ್ತಾರೆ ಸ್ನೇಹಿತರೆ. ಇನ್ನು ಐದನೇ ಪ್ಯಾರದಲ್ಲಿ ಅವ್ರು ಏನು ಹೇಳ್ತಾರೆ ನೋಡೋಣ. ಹೊಸ ಬಾಳ ಗೀತೆಯನು ದಿಕ್ಕು ದೆಸೆ ಬಿರಿವಂತೆ ಕೊರಳೆತ್ತಿ ಕೈಯೆತ್ತಿ ದನಿಯೆತ್ತಿ ಹಾಡಿ ಸೇರಿ ನಡೆದರೆ ನಿಮ್ಮ ತಡೆವವರಾರಿಲ್ಲ, ಜಗವೇ ಹಿಂಜರಿಯುವುದು ನಿಡುದಾರಿ ನೀಡಿ. ತರುಣರಿರ ಎದ್ದೇಳಿ, ಎಚ್ಚರಗೊಳ್ಳಿ, ಮೂಡಿ. ಇಲ್ಲಿ ಹೊಸ ಬಾಳ ಗೀತೆಯನು ದಿಕ್ಕು ದೆಸೆ ಬಿರಿವಂತೆ ಕೊರಳೆತ್ತಿ ಕೈಯೆತ್ತಿ ದನಿಯೆತ್ತಿ ಹಾಡಿ. ಹೊಸ ಬಾಳ ಗೀತೆ ಅಂದರೆ ಈ ಹೊಸ ಬದಲಾವಣೆಯ ನಮ್ಮ ಶಪಥವನ್ನು, ನಮ್ಮ ಒಂದು ನಡಿಗೆಯನ್ನು, ಈ ಬದಲಾವಣೆಯನ್ನು ನಾವು ಗಟ್ಟಿಯಾಗಿ ಎಲ್ಲ ಕಡೆಗೆ ಪಸರಿಸಬೇಕಾಗಿದೆ. ಈ ಸಂದೇಶವನ್ನು ನಾವು ಎಲ್ಲ ಕಡೆ ರವಾನಿಸಬೇಕಾಗಿದೆ ಅನ್ನುವುದನ್ನೇ ಇಲ್ಲಿ ಕೊರಳೆತ್ತಿ ಕೈಯೆತ್ತಿ ದನಿಯೆತ್ತಿ ಹಾಡಿ ಅನ್ನೋ ಮೂಲಕ ಅವರಿಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸೇರಿ ನಡೆದರೆ ನಿಮ್ಮ ತಡೆವವರಾರಿಲ್ಲ. ನೀವು ಒಗ್ಗಟ್ಟಿನಲ್ಲಿ ಸಾಗಿ, ಒಟ್ಟಿಗೆ ಇಡೀ ದೇಶ ಒಗ್ಗಟ್ಟಾಗಿ ಜಾಗೃತವಾಗಿ, ಆ ಮೂಲಕ ನೀವು ಇಡೀ ಪ್ರಪಂಚದಲ್ಲೇ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರವಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಜಗವೇ ಹಿಂಜರಿಯುವುದು ನಿಡುದಾರಿ ನೀಡಿ. ಆ ರೀತಿ ನೀವು ಒಂದಾದರೆ ಇಡೀ ಜಗತ್ತು ನಿಮಗೆ ದಾರಿಯನ್ನು ಬಿಟ್ಟುಕೊಡುತ್ತೆ ಅಂತ ಹೇಳ್ತಾ ತರುಣರಿರ ಎದ್ದೇಳಿ, ಎಚ್ಚರಗೊಳ್ಳಿ, ಮೂಡಿ ಅನ್ನುವ ಮಾತನ್ನ ಪುಟ್ಟಪ್ಪನವರು ಈ ಒಂದು ತರುಣರಿರ ಎದ್ದೇಳಿ ಪದ್ಯದ ಕೊನೆಯ ಪ್ಯಾರದಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಕುವೆಂಪು ಅವರು ಬರೆದಿರುವ ತರುಣರಿರ ಎದ್ದೇಳಿ ಅಂತ. ಒಟ್ಟಾರೆ ಪದ್ಯದಲ್ಲಿ ಹೊಸ ಆಯಾಮಕ್ಕೆ, ಹೊಸ ಕಾಲಕ್ಕೆ ನಾವು ಸಜ್ಜಾಗಬೇಕಾಗಿದೆ. ಹಳೆಯ ಸಾಂಪ್ರದಾಯಿಕ ಕಟ್ಟಳೆಗಳನ್ನು ದಾಟಿಕೊಂಡು ಹಳೆಯದನ್ನು ಕೆಲವು ಒಳ್ಳೆಯದನ್ನು ಮುಂದುವರಿಸಿಕೊಂಡು ಹೊಸದಕ್ಕೆ ಜೋಡಿಸಿಕೊಂಡು ಸತ್ಯವನ್ನು ಜೋಡಿಸಿಕೊಳ್ಬೇಕು. ಅವೈಜ್ಞಾನಿಕ ಅರ್ಥರಹಿತವಾಗಿರುವ ಆಚರಣೆಗಳನ್ನು ಕೈಬಿಟ್ಟು ಅರ್ಥಪೂರ್ಣವಾದ ಹಳೆಯದನ್ನು ಸೇರಿಸಿಕೊಂಡು ಹೊಸದನ್ನು ಜೋಡಿಸಿಕೊಂಡು ನಾವು ಮುಂದಿನ ಜಗತ್ತಿಗೆ ಅಣಿಯಾಗುವ ಜವಾಬ್ದಾರಿ ನಮ್ಮ ಮೇಲಿದೆ ಅನ್ನುವುದನ್ನು ತರುಣರಿಗೆ ಕುವೆಂಪು ಅವರು ಅರ್ಥಪೂರ್ಣವಾಗಿ ತರುಣರಿರ ಎದ್ದೇಳಿ ಪದ್ಯದಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ತರುಣರಿರ ಎದ್ದೇಳಿ ಪದ್ಯದ ಸಾರಾಂಶ. ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಹೋಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.